ಇಲ್ಲ. ಕಾಟಾಚಾರಕ್ಕೆ ನಿಮಗೆ ಭೇಟಿ ಕೊಟ್ಟಿವಿ ಕೊಟ್ಟಿವಿ ಅಂತ ಹೇಳ್ತಿದ್ದಾರೆ. ಇನ್ನೂವರೆಗೂ ನಮಗೆ ಕನ್ಫರ್ಮ್ ಆಗಿಲ್ಲ, ಭೇಟಿ ಕೊಟ್ಟಾರೋ ಇಲ್ಲೋ. ಭೇಟಿ ಕೊಟ್ಟರೆ ಏನ್ ಗೊತ್ತಾಗ್ತೈತೆ? ಅದರಿಂದ ಆ ಮೇಟಿಗೂ ಯಾವುದೇ ಅರೇಂಜ್ಮೆಂಟ್ ಮಾಡಿಲ್ಲ ಈ ಅಧಿಕಾರಿಗಳು. ಕೂಲಿ ಕಾರ್ಮಿಕರನ್ನು ಪ್ರೋತ್ಸಾಹಿಸುವ ಯಾವುದೇ ಪ್ರೋಗ್ರಾಮ್ಗಳನ್ನು ನಿರ್ಮಿಸೋಣ,
ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣವರ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ.
ನಿರ್ಮಿಸೋಣ.
ಕೈ ಮ್ಯಾಗ ಮಾಡಿ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ನಿಮ್ಗೆ ಬಂದು ಭೇಟಿ ನರೇಗಾ ಕಾರ್ಮಿಕರಿಗೆ ಭಾರಿ ಪ್ರಮಾಣದ ಮರಕುಂಬಿ ಗ್ರಾಮ ಪಂಚಾಯತಿಯಲ್ಲಿ ಅನ್ಯಾಯ ಆಗ್ತಾ ಇದೆ ರೀ ಸರ್. ಮೇಟಿಗೆ ಸಿಗಬೇಕಾದ ಯಾವುದೇ ಸವಲತ್ತುಗಳನ್ನು ಸಿಗ್ ಕೊಡ್ತಾ ಇಲ್ಲ ಮರಕುಂಬಿ ಗ್ರಾಮ ಪಂಚಾಯತಿ ರೀ ಸರ್. ನೂರಾರು ಕಾರ್ಮಿಕರು ದುಡಿತಾ ಇದ್ದು ನಾಲ್ಕು ತಿಂಗಳಿಂದ ಪೇಮೆಂಟ್ ಮಾಡಿಲ್ರಿ ಸರ್. ಹತ್ತು ಎನ್ ಎಂ ಆರ್ ಐತ್ರಿ. ಅಲ್ಲಿ ಮೇಟಿ ಸರ್ಟಿಫಿಕೇಟ್ ಇನ್ನೂ ಆಗಿಲ್ರಿ ಸರ್. ನೂರಾರು ಕಾರ್ಮಿಕರು ದುಡಿತಿದಾರ, ಆದ್ರೆ ಕಾಗಿ ಗುಬ್ಬಿ ಕತೆ ಹೇಳಿ ಕಳಿಸ್ತಾರ. ಹಾಗೆ ತಮ್ಮ ಹೋಗ್ರಿ, ಹಾಗೆ ತಮ್ಮ ಹೋಗ್ರಿ ಅಂತಿದಾರ. ನಾವು ಪ್ರತಿ ಸಲ ಇಲ್ಲಿ ಬರೋದು, ಇಷ್ಟು ಜನ ತರೋದು, ಎಷ್ಟು ತ್ರಾಸಿದೆ.
ಒಮ್ಮೆಗೆ ಡಿ ಬಿ ಡಿ ಆಗುತ್ತೆ. ಇದು ಈ ಈ ಗ್ರಾಮ ಪಂಚಾಯತ್ ಸ್ಪೆಸಿಫಿಕ್ ಇಲ್ಲ. ಈ ಐನೂರು ಗ್ರಾಮ ಪಂಚಾಯತ್ ಇಲ್ಲ, ಆರು ಸಾವಿರ ಗ್ರಾಮ ಪಂಚಾಯತ್ ಸ್ಪೆಸಿಫಿಕ್ ಇದೆ. ಇಡೀ ರಾಜ್ಯದಲ್ಲಿಯೇ ಸೇಮ್ ಇದೆ. ಈ ಪೇಮೆಂಟ್ ವಿಷಯದಲ್ಲಿ ತಮಗೆ ಅರ್ಥ ಆಗ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಜನವರಿ ಇಪ್ಪತ್ತೈದು ಅಥವಾ ಇಪ್ಪತ್ನಾಲ್ಕುವರೆಗೆ ನಮಗೆ ನಮ್ಮ ವೇಜಸ್ ಬಂದಿದೆ. ಲಾಸ್ಟ್ ಒಂದು ಎರಡು ತಿಂಗಳಿಂದ ಹತ್ತು ವರ್ಷದ ಬಗ್ಗೆ ನಾನು ಮಾತಾಡೋಕೆ ಆಗಲ್ಲ. ಬಟ್ ಕೇಳಿ ಬೇಕಾದ್ರೆ ಮತ್ತೆ ಸ್ಪೆಸಿಫಿಕ್.
ಮೇಟಿ ರಿಜಿಸ್ಟ್ರೇಷನ್ ಆಗಿಲ್ರಿ ಸರ್. ಅಲ್ಲಿ ಕೂಲಿ ಕೆಲಸ ಮಾಡ್ತಿರೋ ಕಾರ್ಮಿಕರಿಗೆ ಸಿಗಬೇಕಾದ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ ಸರ್.
ನಾವು ಸರ್ಕಾರ ಗಮನಕ್ಕೆ ತಂದಿದ್ದೇನೆ. ನಿನ್ನೆ ನಿನ್ನೆ ಮೀಟಿಂಗ್ ಆಗಿತ್ತು. ನಿನ್ನೆ ಕಮಿಷನರ್ ಸಾಹೇಬ್ ಡಿ ಸಿ ಆದಲ್ಲಿ ಸರ್ಕಾರ ಗಮನಕ್ಕೆ ತಂದಿದ್ದೇನೆ.
ಮಾಡಿದವ್ರಿ. ನಮ್ಗ ಹತ್ತು ವಾರ ಆತ್ರಿ ಪೇಮೆಂಟ್ ಹಾಕಿಲ್ರಿ, ನಾಲ್ಕು ತಿಂಗಳಾತ್ರಿ. ನಮ್ಗ ಬಡ್ಡಿ ಕಟ್ಟೋದು ಎಲ್ಲಾ ತೊಂದ್ರೆ ಆಗೇತ್ರಿ. ಪಂಚಾಯತಿಗೆ ವಾರ ನಾವೇನ್ ಮಾಡೋಣ ಅಂತಾರ್ರಿ. ಅವ್ರು ಬಿಲ್ ಹಾಕಿಲ್ರಿ. ಮತ್ ದನ ಸಡ್ ಮಾಡಂದ್ರ ಮಾಡವಲ್ರಿ. ಇಂಗು ಗುಂಡಿ ಮಾಡಿದ್ರ ಅದನ್ನೆಲ್ಲಾ ತೆಗೆದು ಕೊಡಂತಾರ್ರಿ. ಬಿಲ್ ಬರ್ತಾ ಇಲ್ರಿ. ನಾವ್ ಅವ್ರ ಹಾಕ್ದಕ್ಕೆಲ್ಲಾ ಮುಚ್ಚಿ ನಾವು ಕೈಲಿಂದ ಮಾಡ್ಕೊಂಡ್ರ ಅದನ್ನೆಲ್ಲಾ ತೆಗದ್ ಮತ್ ಫೋಟೋ ತೆಗೆದು ಕೊಡಂತಾರ. ಹೆಂಗ್ ಕೊಡುದ್ರಿ ಇಟ್ ಮಾಡಿದ್ರಿ? ನಮ್ಗ ಆದದ್ ನಾವ್ ಹೇಳಾತವ್ರಿ.
ಏನೇನು ಕೆಲಸ ಮಾಡಿರಿ?
ನಾವ್ ಹಳ್ಳದ ಕೆಲಸ ಮಾಡೇವ್ರಿ.
ಎಷ್ಟು ದಿವಸ ಮಾಡಿರಿ?
ನಾಲ್ಕು
ನಾಲ್ಕ್ ತಿಂಗಳು ಮಾಡೇವ್ರಿ, ಹತ್ತು ವಾರ ಆಗ್ಯಾವ್ರಿ.
ಹಾ, ಎಷ್ಟ್ ಜನ ಅದಾರ ಹಿಂಗೆಲ್ಲ?
ನಾವೆಲ್ಲಾ ನೂರಾರು ಕಾರ್ಮಿಕರು ದುಡಿಯಾತವ್ರಿ,
ನೂರಾರು ಕಾರ್ಮಿಕರು ದುಡಿಯತ್ತವ್ರಿ ಸರ್.
ಹಾ
ನೂರಾರು ಕಾರ್ಮಿಕರು ದುಡಿಯಾತವ್ರಿ. ಒಬ್ಬರದು ಪೇಮೆಂಟ್ ಆಗಿಲ್ರಿ. ಒಂದ್ ವಾರದ ಪೇಮೆಂಟ್ ಹಾಕ್ಯಾರ್ರಿ.
ಹಾ
ನಾವೀಗ ಬಡ್ಡಿ ಕಟ್ಟಿದ್ರ ಸಾಲ ತೆಗ್ಸೋರ್ ಸಿಕ್ಕಲ್ಲೇ ಬಡ್ಡಿ ಕಟ್ಟದ್ರ ಮನಿ ಮುಟ ಬಂದ್ ಕುಂಡಿರ್ತಾರ್ರಿ. ಈಗ ನಾವ್ ಅವ್ರ ರೊಕ್ಕ ಹಾಕಿದ್ರ ನಾವ್ ಏನ್ ಕಟ್ಟೋದ್ರಿ?
ಎಷ್ಟ್ ಅಮೌಂಟ್ ಬರ್ಬೇಕ್ರಮ್ಮ ನಿಮಗೆ?
ಇಪ್ಪತ್ತು ಸಾವಿರ ರೂಪಾಯಿ.
ಇಪ್ಪತ್ ಸಾವಿರ ರೀ, ಹತ್ತು ವಾರದ್ರಿ ಇಪ್ಪತ್ ಸಾವಿರ ಬರ್ಬೇಕ್ರಿ.
ಒಬ್ರದ್ದು
ಒಬ್ಬೊಬ್ರದ್ದು?
ಹ್ಞೂನ್ರಿ, ಹೆಚ್ಚ ಬರ್ಬೇಕ್ರಿ.
ಹಾ
ಮತ್ ಬಡ್ಡಿ ಹಾಕಿ ನಾವ್ ಬಡ್ಡಿ ಕಟ್ಟಾತಾವ ಅಂದ್ರ ಅವ್ರ ಬಡ್ಡಿ ಹಾಕಿ ಕೊಡ್ಬೇಕ್ರಿ ನಮಗ.
ಹಾ, ಎಷ್ಟ್ ಜನ ಅದಾರಮ್ಮ ಹಿಂಗ ಇಪ್ಪತ್ತು ಸಾವಿರದ?
ನೂರು ಜನ ಅದಾರ.
ಎಷ್ಟು?
ಒಂದ್ ವಾರದ್ ಬಂದತ್ರಿ, ನಾಲ್ಕು ತಿಂಗಳು ತಪ್ಪಿ ಒಂದ್ ವಾರದ್ ಬಂದತ್ರಿ ನಮ್ಗೆ.
ಯಾವ ಪಂಚಾಯತಿ ರಮ್ಮ?
ಮರಕುಂಬಿ ಗ್ರಾಮ ಪಂಚಾಯತ್.
ಮರಕುಂಬಿ ಗ್ರಾಮ ಪಂಚಾಯತ್.
ಏನಂತಾರೆ ಪಂಚಾಯತ್ ಅವ್ರು ಹೋದ್ರಿ? ಪಂಚಾಯತ್ ಹೋದ್ರೆ ಏನಂತಾರೆ?
ಪಂಚಾಯತಿಗೆ ಹೋದ್ರ ಅವ್ರು ಹಾಕಿದಾಗ ತಗೋರಿ, ನಾವೇನ್ ಮಾಡೋಣ ಅಂತ ಅಂತಾರ.
ಯಾರು ಹಾಕ್ಬೇಕಂತ?
ಮೇಗ್ನವ್ರ ಅಧಿಕಾರಿಗಳು ಹಾಕ್ಬೇಕಂತ.
ನಮೂನ ಪೇಮೆಂಟ್ ಬಂದಿಲ್ಲ ಅಂತ ಹೇಳ್ದಾರ್ರಿ ಅವ್ರು.
ನಮೂನ ಆಗಿಲ್ರಿ, ನಿಮ್ಮೂ ಎಲ್ಲಿ ಪೇಮೆಂಟ್ ಬಂದ್ರಿ ಅಂತಾರ.
ಹಾ, ಇಲ್ಲಪ್ಪ.
ಲಕ್ಷ್ಮಿ ಹೊಂಗಲ್.
ನಮಸ್ತೆ ಬಂಧುಗಳೇ, ನಾವಿಂದು ಮರಕುಂಬಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡುವ ಹಿರೇಕಪ್ ಗ್ರಾಮದ ನರೇಗಾ ಕಾರ್ಮಿಕರಾಗಿದ್ದು, ಮೇ ಮೂರು ವರ್ಷಗಳಿಂದ ಇಲ್ಲಿ ಸತತವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ಇಲ್ಲಿ ಯಾರನ್ನು ನಮ್ಮ ಟೀಮ್ನಲ್ಲಿ ಮೇಟಿ ಅಂತ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ. ಮೇಟಿಗೆ ಯಾವುದೇ ಸರ್ಟಿಫೈಡ್ ಕೊಟ್ಟಿಲ್ಲ, ಮೇಟಿ ಪೇಮೆಂಟ್ ಕೊಡ್ತಾ ಇಲ್ಲ. ಪಂಚಾಯತಿಗೆ ಹೋಗಿ ನಾವು ಇಲ್ಲಿ ಮಠ ಈಗ ಮೂರನೇ ಸಾರಿ ಬರೋದು, ಜಿಲ್ಲಾ ಜಿಲ್ಲಾ ಪಂಚಾಯತಿಗೆ ಬರೋದು ಈಗ ಮೂರನೇ ಬಾರಿ ನಾವು ಮೇಟಿ ಪೇಮೆಂಟ್ ಮಾಡ್ರಿ ಸರ, ಮೇಟಿಗೆ ಸೌಲಭ್ಯಗಳನ್ನ ಕೊಡ್ರಿ, ನರೇಗಾ ಕಾರ್ಮಿಕರಿಗೆ ಸೌಲಭ್ಯ ಕೊಡ್ರಿ ಅಂತ ಹೇಳಿ ನೂರಾರು ಬಾರಿ ನಾವು ಪಂಚಾಯತಿಗೆ ಹೋಗಿದ್ದೀವಿ. ನಮಗೆ ಕೆಲಸ ಕೊಡ್ರಿ ಅಂತ ಇಷ್ಟು ದಿವಸ ಮೂರು ವರ್ಷದ ಹೋರಾಟ ಮಾಡಿದೀವಿ. ಆದ್ರೆ ಇನ್ನ ನಮಗೆ ಪೇಮೆಂಟ್ ಕೊಡ್ರಿ, ಸೌಲಭ್ಯಗಳನ್ನ ಕೊಡ್ರಿ ಅಂತ ಇನ್ನು ಹೋರಾಟ ಮಾಡೋ ಕಾಲ ಇವತ್ತು ಫಸ್ಟ್ ಹೆಜ್ಜೆ ಇಟ್ಟಿದೀವಿ. ಇದಕ್ಕೆ ಏನ್ ಪರಿಹಾರ ಸಿಗತ್ತಾ ಅಧಿಕಾರಿಗಳಿಂದ ನೋಡೋಣ. ನಾಲ್ಕ್ ನಾಲ್ಕು ತಿಂಗಳಾಯ್ತು ನಮಗೆ ಪೇಮೆಂಟ್ ಆಗಿಲ್ಲ. ಹತ್ತು ಎನ್ ಎಂ ಆರ್ ದಿಂದ ನಾವು ಹತ್ತು ಎನ್ ಎಂ ಆರ್ ಆತು ಫ್ರೀ ದುಡಿಯತ್ತೀವಿ. ಸಂಘಗಳಲ್ಲಿ ಸಾಲಗಳನ್ನ ಕಟ್ರಿ ಅಂತ ಹೇಳಿ ಮನಿ ಮಠ ಬಂದ್ ಕುಂಡ್ರತಾರ. ನಮ್ ಪೇಮೆಂಟ್ ನರೇಗಾ ಪೇಮೆಂಟ್ ಆಗಿಲ್ಲ ಅಂದ್ರ ಯಾವ ಸಂಘದ ಏಜೆನ್ಸಿನೂ ವಾಪಸ್ ಹೋಗಲ್ಲ. ಬಡ್ಡಿ ಕಟ್ಕೊಂಡನ ಮುಂದ್ ಕಾಲಿಡ್ತಾರ, ಮನಿ ಮನಿ ಬರ್ತಾ ಇದ್ದಾರ. ಇದನ್ನ ಇದರಿಂದ ನಮಗ ತಪ್ಪಿಸ್ಕೋಬೇಕಾಗೈತಿ. ಆದ್ರಿಂದ ನರೇಗಾ ನಾವು ದುಡಿದ ನಾವು ಪಗಾರ ಕೇಳತ್ತೀವಿ. ನಮ್ಮ ಬೆವರ ಹನಿಯ ಪ್ರತಿಫಲವನ್ನು ನಾವು ಅಧಿಕಾರಿಗಳಲ್ಲಿ ಕೇಳ್ತಾ ಇದ್ದೀವಿ. ಯಾರ ಮನೆ ಆಸ್ತಿನೂ ನಾವು ಕೇಳ್ತಾ ಇಲ್ಲ. ನಾವು ದುಡಿದ ಪ್ರತಿಫಲವನ್ನ ನಮಗೆ ನೀಡಿ ಸ್ವಾಮಿ, ನಿಮ್ ಮನಿ ಬಂದು ಕುಂತಿಲ್ಲ, ನಾವು ನಿಮ್ ಹೊಲ ಕೊಡ್ರಿ, ಮನಿ ಕೊಡ್ರಿ ಅಂತ ಹೇಳಿ ನಾವು ದುಡಿದು ತಿನ್ನುವ, ಪ್ರತಿದಿನ ದುಡಿದು ತಿನ್ನುವ ನರೇಗಾ ಕಾರ್ಮಿಕರು, ನಮ್ಮ ನರೇಗಾ ಕಾರ್ಮಿಕರ ಕೂಗು ನಿಮಗೆ ಇನ್ನೂ ಕೇಳ್ತಾ ಇಲ್ವಾ? ನಾವು ನಾಲ್ಕು ತಿಂಗಳಿಂದ ಬೊಬ್ಬೆ ಹೊಡ್ಕೊಳ್ತಾ ಇದೀವಿ. ಮೂರು ವರ್ಷ ಇಪ್ಪತ್ ಸಾವಿರ ರೂಪಾಯಿ ಬರ್ಬೇಕ್ರಿ ಸರ್ ನಮ್ದು, ಒಬ್ಬೊಬ್ಬರದ್ದು ಇಪ್ಪತ್ ಸಾವಿರ ರೂಪಾಯಿ.
ಒಬ್ರದ.
ನೂರಾರು ಕಾರ್ಮಿಕರು ದುಡಿತಾ ಇದ್ದಾರ, ಎಲ್ಲೂ ಬಿಲ್ ಆಗಿಲ್ಲ, ಬಿಲ್ ಆಗಿಲ್ಲ ಅಂತ ಇದ್ದಾರ. ಬಿಲ್ ಆಗಿಲ್ಲ ಅಂದ್ರೆ ಅಧಿಕಾರಿಗಳಿಗೆ ಪೇಮೆಂಟ್ ಬರೋದೇನ್ ನಿಲ್ಸಿದಾರೇನ? ಅಧಿಕಾರಿಗಳ ಪೇಮೆಂಟ್ ಬರ್ತಾ ಇದೆ ಅಂದ್ರೆ ನಮ್ಗೆ ಯಾಕೆ ಕೊಡ್ತಾ ಇಲ್ಲ?
ಓಕೆ ರಮ್ಮ, ನಿಮ್ಮ ಹೆಸರು?
ಶಕುಂತಲಾ.